ಹಾಯ್, ಹಲೋ, ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಕನ್ನಡ ನುಡಿ ತಂತ್ರಾಂಶವನ್ನು ಉಪಯೋಗಿಸಿಕೊಂಡು ಕನ್ನಡ ವರ್ಣಮಾಲೆಯನ್ನು ಹೇಗೆ ಕಂಪ್ಯೂಟರ್ನಲ್ಲಿ ಟೈಪ್ ಮಾಡೋದು ಅಂತ ತಿಳ್ಕೊಳ್ಳೋಣ. ಸೊ ಮೊದಲನೇದಾಗಿ ನಾನು ನುಡಿ ತಂತ್ರಾಂಶನ ಓಪನ್ ಮಾಡ್ಕೋತೀನಿ. ಸೊ ನುಡಿ ತಂತ್ರಾಂಶ ಓಪನ್ ಆಗಿದೆ. ಸೊ ಇದನ್ನು ನಾನು ಮಿನಿಮೈಸ್ ಮಾಡ್ಕೋತೀನಿ. ನಂತರ ಈಸಿ ಆಗಲಿ ಅಂತ ಆನ್ ಸ್ಕ್ರೀನ್ ಕೀಬೋರ್ಡನ್ನು ಓಪನ್ ಮಾಡ್ಕೊಂಡಿದ್ದೀನಿ. ಸೊ ಮೊದಲನೇದಾಗಿ ಅ ಅನ್ನು ಟೈಪ್ ಮಾಡ್ಬೇಕಂತಂದು ಹೇಳಿದ್ರೆ ಎ ಅನ್ನು ಟೈಪ್ ಮಾಡಬೇಕಾಗತ್ತೆ. ಆ ಅನ್ನು ಟೈಪ್ ಮಾಡಬೇಕಂದ್ರೆ ಶಿಫ್ಟ್ ಎ, ಇ ಅನ್ನು ಟೈಪ್ ಮಾಡಬೇಕಂದ್ರೆ I, E ಅನ್ನು ಟೈಪ್ ಮಾಡಬೇಕಂದ್ರೆ ಶಿಫ್ಟ್ I, ಉ ಅನ್ನು ಟೈಪ್ ಮಾಡ್ಬೇಕಂತಂದರೆ ಯು. ಅದೇ ರೀತಿ ಉ ಅನ್ನು, ದೊಡ್ಡ ಉ ಅನ್ನು ಟೈಪ್ ಮಾಡ್ಬೇಕಂದ್ರೆ ಶಿಫ್ಟ್ you, ರು ಅನ್ನು ಟೈಪ್ ಮಾಡ್ಬೇಕಂತ ಹೇಳಿದ್ರೆ ಶಿಫ್ಟ್ ಆರ್, ಎ ಅನ್ನು ಟೈಪ್ ಮಾಡ್ಬೇಕಂತಂದು ಹೇಳಿದ್ರೆ ಇ. ಅದೇ ರೀತಿ ದೊಡ್ಡ ಎ ಅನ್ನು ಟೈಪ್ ಮಾಡಬೇಕಂದ್ರೆ ಶಿಫ್ಟ್ ಇ, I ಅನ್ನು ಟೈಪ್ ಮಾಡಬೇಕಂದ್ರೆ ಶಿಫ್ಟ್ ವೈ, ಓ ಅನ್ನು ಟೈಪ್ ಮಾಡಬೇಕಂದ್ರೆ ಓ, ದೊಡ್ಡ ಓ ಅನ್ನು ಟೈಪ್ ಮಾಡಬೇಕಂದ್ರೆ ಶಿಫ್ಟ್ ಓ, ಔ ಅನ್ನು ಟೈಪ್ ಮಾಡಬೇಕಂದ್ರೆ ಶಿಫ್ಟ್ ವಿ, ಅಮ್ಮನ್ನು ಟೈಪ್ ಮಾಡಬೇಕಂದ್ರೆ ಎ, ನಂತರ ಶಿಫ್ಟ್ ಎಂ, ಅಹನ್ನು ಟೈಪ್ ಮಾಡಬೇಕಂದ್ರೆ ಫಸ್ಟ್ ಅ ಎ ಅನ್ನು ಟೈಪ್ ಮಾಡಿ ನಂತರ ಶಿಫ್ಟ್ ಎಚ್. ಸೊ ಇದೇ ರೀತಿ ಕ ಅನ್ನು ಟೈಪ್ ಮಾಡಬೇಕಂದ್ರೆ ಕೆ, ಖ ಅನ್ನು ಟೈಪ್ ಮಾಡಬೇಕಂದ್ರೆ ಶಿಫ್ಟ್ ಕೆ, ಗ ಅನ್ನು ಟೈಪ್ ಮಾಡಬೇಕಂದ್ರೆ ಜಿ, ದೊಡ್ಡ ಗ ಅನ್ನು ಟೈಪ್ ಮಾಡಬೇಕಂದ್ರೆ ಶಿಫ್ಟ್ ಜಿ, ङ ಅನ್ನು ಟೈಪ್ ಮಾಡಬೇಕಂದ್ರೆ ಶಿಫ್ಟ್ ಜಡ್, ಚ ಅನ್ನು ಟೈಪ್ ಮಾಡಬೇಕಂದ್ರೆ ಸಿ, ದೊಡ್ಡ ಚ ಅನ್ನು ಟೈಪ್ ಮಾಡಬೇಕಂದ್ರೆ ಶಿಫ್ಟ್ ಸಿ, ಜ ಅನ್ನು ಟೈಪ್ ಮಾಡಬೇಕಂದ್ರೆ ಜೆ, ದೊಡ್ಡ ಜ ಅನ್ನು ಟೈಪ್ ಮಾಡಬೇಕಂದ್ರೆ ಶಿಫ್ಟ್ ಜಡ್, ङ ಅನ್ನು ಟೈಪ್ ಮಾಡಬೇಕಂದ್ರೆ ಜಡ್, ಠ ಅನ್ನು ಟೈಪ್ ಮಾಡಬೇಕಂದ್ರೆ ಕ್ಯೂ, ದೊಡ್ಡ ಠ ಅನ್ನು ಟೈಪ್ ಮಾಡಬೇಕಂದ್ರೆ ಶಿಫ್ಟ್ ಕ್ಯೂ, ಡ ಅನ್ನು ಟೈಪ್ ಮಾಡಬೇಕಂದ್ರೆ ಡಬ್ಲ್ಯೂ, ದೊಡ್ಡ ಡ ಅನ್ನು ಟೈಪ್ ಮಾಡಬೇಕಂದ್ರೆ ಶಿಫ್ಟ್ ಡಬ್ಲ್ಯೂ, ಣ ಅನ್ನು ಟೈಪ್ ಮಾಡಬೇಕಂದ್ರೆ ಶಿಫ್ಟ್ ಎನ್. ಅದೇ ರೀತಿ ತ ಅನ್ನು ಟೈಪ್ ಮಾಡಬೇಕಂದ್ರೆ ಟಿ, ಥ ಅನ್ನು ಟೈಪ್ ಮಾಡಬೇಕಂದ್ರೆ ಶಿಫ್ಟ್ ಟಿ, the ಅನ್ನು ಟೈಪ್ ಮಾಡಬೇಕಂದ್ರೆ ಡಿ, ಥ ಅನ್ನು ಟೈಪ್ ಮಾಡಬೇಕಂದ್ರೆ ಶಿಫ್ಟ್ ಟಿ, ನ ಅನ್ನು ಟೈಪ್ ಮಾಡಬೇಕಂದ್ರೆ ಎನ್, ಪ ಅನ್ನು ಟೈಪ್ ಮಾಡಬೇಕಂದ್ರೆ ಪಿ, ಫ ಅನ್ನು ಟೈಪ್ ಮಾಡಬೇಕಂದ್ರೆ ಶಿಫ್ಟ್ ಪಿ, ಬ ಅನ್ನು ಟೈಪ್ ಮಾಡಬೇಕಂದ್ರೆ ಬಿ, ಫ ಅನ್ನು ಟೈಪ್ ಮಾಡಬೇಕಂದ್ರೆ ಶಿಫ್ಟ್ ಬಿ, ಮ ಅನ್ನು ಟೈಪ್ ಮಾಡಬೇಕಂದ್ರೆ ಎಂ. ಅದೇ ರೀತಿ ಎ ಅನ್ನು ಟೈಪ್ ಮಾಡಬೇಕಂದ್ರೆ ವೈ, ರ ಅನ್ನು ಟೈಪ್ ಮಾಡಬೇಕಂದ್ರೆ ಆರ್, ಲ ಅನ್ನು ಟೈಪ್ ಮಾಡಬೇಕಂದ್ರೆ ಎಲ್, ವ ಅನ್ನು ಟೈಪ್ ಮಾಡಬೇಕಂದ್ರೆ ವಿ, ಶ ಅನ್ನು ಟೈಪ್ ಮಾಡಬೇಕಂದ್ರೆ ಶಿಫ್ಟ್ ಎಸ್, ಅದೇ ರೀತಿ ಶ ಅನ್ನು ಟೈಪ್ ಮಾಡಬೇಕಂದ್ರೆ ಎಕ್ಸ್, ಸ ಅನ್ನು ಟೈಪ್ ಮಾಡಬೇಕಂದ್ರೆ ಎಸ್, ಹ ಅನ್ನು ಟೈಪ್ ಮಾಡಬೇಕಂದ್ರೆ ಎಚ್, ಳ ಅನ್ನು ಟೈಪ್ ಮಾಡಬೇಕಂದ್ರೆ ಶಿಫ್ಟ್ ಎಲ್, ಕ್ಷ ಅನ್ನು ಟೈಪ್ ಮಾಡಬೇಕಂದ್ರೆ KFX, ಞ ಅನ್ನು ಟೈಪ್ ಮಾಡಬೇಕಂದ್ರೆ JFZ. So ಈ ರೀತಿಯಾಗಿ ನಾವು ಕನ್ನಡ ವರ್ಣಮಾಲೆಯನ್ನು ನುಡಿ ತಂತ್ರಾಂಶವನ್ನು ಉಪಯೋಗಿಸಿಕೊಂಡು ಟೈಪ್ ಮಾಡ್ಬೋದು. ಒಂದು ವೇಳೆ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.